ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಕೆಳದಿಯಲ್ಲಿದ್ದೀನಿ. ಕೆಳದಿ ಯಾವುದಂದರೆ ಶಿವಪ್ಪ ನಾಯಕ, ಅಂದರೆ ಕೆಳದಿ ಅರಸರ ಒಂದು ಎರಡನೇ ರಾಜಧಾನಿ ಆಗಿತ್ತು ಇದು. ಶಿವಪ್ಪ ನಾಯಕನ ಸೊಸೆ ಕೆಳದಿ ರಾಣಿ ಚೆನ್ನಮ್ಮಾಳು 25 ವರ್ಷಗಳ ಕಾಲ ರಾಜಧಾನಿಯನ್ನಾಗಿ ಮಾಡಿಕೊಂಡು ಯಶಸ್ವಿ ರಾಜ್ಯಭಾರ ಮಾಡಿದಂಥ ಊರು. ನಾನು ಈ ಹಿಂದೆ 2 ವಿಡಿಯೋದಲ್ಲೂ ಈ ಕೆಳದಿ ರಾಮೇಶ್ವರ ದೇವಸ್ಥಾನದ ಸಂಪೂರ್ಣ ಚಿತ್ರಣ ಕೊಟ್ಟಿದ್ದೀನಿ ನಾನು. ಈ ದಿನ ನಾನು ಅದೇ ಕೆಳದಿಯಲ್ಲಿ ಇರುವಂತಹ ವಸ್ತು ಸಂಗ್ರಹಾಲಯಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಕೆಳದಿ ಅರಸರ ಕಾಲದ ವಸ್ತುಗಳು, ವಿಗ್ರಹಗಳು, ಆಮೇಲೆ ಒರಿಜಿನಲ್ 2000 ತಾಳೆಗರಿಗಳಿದೆ. ಆ ನಂತರ ಮೈಸೂರು ದಿವಾನ್ರುಗಳು ಈ ಕೆಳದಿ ಅರಸರಿಗೆ ಬರೆದಂತಹ ಸ್ವತಃ ಕೈ ಬರಹದ ಲೆಟರ್ಸ್ಗಳಿದೆ. ವಿಶ್ವೇಶ್ವರಯ್ಯನವ್ರದ್ದು, ದಿವಾನ್ ಪೂರ್ಣಯ್ಯನವ್ರದ್ದು, ಸರ್ ಮಿರ್ಜಾ ಇಸ್ಮಾಯಿಲ್ ಅವ್ರದ್ದು, ಅವರೆಲ್ಲ ಕೈ ಬರಹದಲ್ಲಿ ಬರೆದಂತಹ ಲೆಟರ್ಗಳಿದೆ. ತುಂಬ ಅದ್ಭುತವಾಗಿದೆ. ಒಳಗೋಗ್ಲಿಕ್ಕೂ ಮುಂಚೆ ನೀವು ಯಾರು ನನ್ನವನ್ನ ಈ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾವುದೇ ರೀತಿ ಸ್ಕಿಪ್ ಮಾಡದೆ ನೋಡಿ. ಏನಕ್ಕೆ ಅಂದರೆ ಎಷ್ಟೋ ಜನಕ್ಕೆ ಬರಲಿಕ್ಕಾಗಲ್ಲ, ಇಲ್ಲೆಲ್ಲ ಬಂದು ನೋಡಲಿಕ್ಕಾಗಲ್ಲ. ನಾನಲ್ಲಿ ನೀಟಾಗಿ ಸಂಪೂರ್ಣ ಚಿತ್ರಣ ತೋರಿಸ್ತಾ ಇದ್ದೀನಿ. ಹಾಗಾಗಿ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ನೀವು ಮನೆಯಲ್ಲೇ ಕೂತ್ಕೊಂಡು ಆ ಊರನ್ನ ನೋಡ್ದಂಗೆ ಅನ್ಸುತ್ತೆ. ಓಕೆ, ಸಬ್ಸ್ಕ್ರೈಬ್ ಆದವ್ರು ಆಲ್ರೆಡಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ.
ಇದು ಕೆಳದಿ ವಸ್ತು ಸಂಗ್ರಹಾಲಯ ಮತ್ತು ಕುವೆಂಪು ವಿಶ್ವವಿದ್ಯಾಲಯ ಕೆಳದಿ. ನಾನು ಮಂಜಪ್ಪ. ಇಲ್ಲಿ 1499ರಲ್ಲಿ ಕೆಳದಿಯ ಮೊದಲನೇ ದೊರೆ ಚೌಡಪ್ಪ ನಾಯಕ ಅಂತ, ಅವನಿಗೆ 7 ಕೊಪ್ಪರಿಗೆ ನಿಧಿ ಸಿಗತ್ತೆ. 7 ಕೊಪ್ಪರಿಗೆ ನಿಧಿ ಸಿಗಬೇಕಂದ್ರೆ ಅವರು 2 ಜನ ನರಬಲಿ ಆಗ್ಬೇಕು. ಅವ್ರು ಯಾರಪ್ಪ ಅಂದರೆ ಎಡವ ಮುರಾರಿ ಮತ್ತು ಬಲಮುರಾರಿ ಅಂತ. 1499ರಲ್ಲಿ ಚೌಡಪ್ಪ ನಾಯಕಿ ಅದರಿಂದ 7 ಕೊಪ್ಪರಿಗೆ ನಿಧಿ ಸಿಗತ್ತೆ. ಅದರಿಂದ ಅವನು ದೇವಸ್ಥಾನ ಕಟ್ತಾನೆ. ಹಾಗೆ ನಮ್ಮ ವಸ್ತು ಸಂಗ್ರಹಾಲಯದಲ್ಲಿ ಕೆಲವು ಕೆಳದಿ ಶಿವಪ್ಪ ನಾಯಕ 1499ರಲ್ಲಿ ಈ ಕಂದಾಯ ಪದ್ಧತಿ ಜಾರಿ ತರ್ತಾನೆ ಮತ್ತು ಈ ಟ್ಯಾಕ್ಸು ಜಾರಿ ತರ್ತಾನೆ. ಮತ್ತು ಕೆಳದಿ ಚೆನ್ನಮ್ಮ ಶಿವಪ್ಪ ನಾಯಕನ ಸೊಸೆ, ಇವಳು 25 ವರ್ಷ 6 ತಿಂಗಳು 20 ದಿನ ಆಡಳಿತ ಮಾಡ್ತಾಳೆ. ಒಬ್ಬಳು ಮಹಿಳೆಯಾಗಿ ಹೆಚ್ಚು ಕಾಲ ಅಧಿಕಾರ ಮಾಡಿದವಳು ಕೆಳದಿ ಚೆನ್ನಮ್ಮ. ಇವಳು ಶಿವಪ್ಪ ನಾಯಕನ ಸೊಸೆ. ಇವಳು ಕೆಳದಿ ಚೆನ್ನಮ್ಮ ತನ್ನ ಮಗನಿಗೆ ಮಾರ್ಗದರ್ಶನ ಕೆಲವೊಂದು ಮಾಡ್ತಾಳೆ. ನುಡಿದಂತೆ ನಡೆ, ಎಂದಿಗೂ ಸರ್ವದಾ ಮಧುರವಾಗಿ ಮಾತನಾಡುವಂತೆ ಎಚ್ಚರ ವಹಿಸು, ದುರ್ಮಾರ್ಗ ಹಿಡಿಯದಿರು ಅಂತ ಹೇಳಿ ಅವನ ಮಗನಿಗೆ ಮಾರ್ಗದರ್ಶನ ಮಾಡ್ತಾಳೆ. ಇಲ್ಲಿ ಸುಮಾರು 2,500 ತಾಳೆಗರಿಗಳಿದ್ದಾವು, ಕಲ್ಲಿನ ವಿಗ್ರಹಗಳಿದ್ದಾವು, ಬಾಚಣಿಕೆ, ರಾಯಿ, ಇದು ಈ
ಒಟ್ಟು ಅವ್ರು ಹಿಂದೆ ರಾಜರು ಏನೇನು ಬಳಸಿದ್ರು ಎಲ್ಲ ಇದೆ.
ರಾಜರು ಬಳಸಿರೋಂಥ ವಸ್ತುಗಳು ಎಲ್ಲ ಇದ್ದಾವು. ಅದರಲ್ಲೂ ಸರ್ ಎಂ ವಿಶ್ವೇಶ್ವರಯ್ಯ ಮುಂತಾದವು ಕೈ ಬರಹ ಕಾಗದ ಪತ್ರಗಳು ಇದಾವು, ಸಂಗ್ರಹ ಇದಾವು.
Thank you sir. ಸ್ನೇಹಿತರೆ, ನಾನೀಗ ವಸ್ತು ಸಂಗ್ರಹಾಲಯದ ಹೊರಗಿನ ಚಿತ್ರಣ ಮಾತ್ರ ತೋರಿಸ್ತಾ ಇರೋದು ಈಗ ನಾನು. ಇದನ್ನ ನೋಡಿಕೊಂಡು ನಾವು ಒಳಗಡೆ ಹೋಗೋಣ. ಓಕೆ. ತುಂಬ ವಿಗ್ರಹಗಳು ಭಗ್ನ ಆಗ್ಬಿಟ್ಟಿದೆ. ಹಿಂದೆ ಒಂದು ಕೆಟ್ಟ ಒಂದು ಮಾಹಿತಿ ಇತ್ತು, ದಾಳಿಕೋರರು ಬರ್ತಾ ಇದ್ರಲ್ಲ ಅವರಿಗೆ, ಈ ಹಿಂದೂಗಳು ಹಿಂದೂ ದೇವಾಲಯಗಳಲ್ಲಿ ಹಿಂದೂ ದೇವರ ವಿಗ್ರಹಗಳಲ್ಲಿ ಬಂಗಾರ ವಜ್ರಗಳನ್ನು ತುಂಬಿರ್ತಾರೆ ಅಂತ ಒಂದು ಕೆಟ್ಟ ಮಾಹಿತಿ. ಹಾಗಾಗಿ ಯಾರೇ ದಾಳಿಕೋರರು ಬಂದ್ರೂ ನಮ್ಮ ದೇವಾಲಯದ ಎಲ್ಲ ವಿಗ್ರಹಗಳನ್ನು ಹೊಡೆದು ಹೊಡೆದು ಹಾಕ್ತಾಯಿದ್ರು ಹುಡುಕ್ಲಿಕ್ಕೋಸ್ಕರ. ಅವರಿಗೆ ಅದ್ರ ಬೆಲೆ ಗೊತ್ತಿರಲಿಲ್ಲ. ಆ ವಿಗ್ರಹಗಳು ಎಷ್ಟು, ಅದನ್ನು ಕೆತ್ತಲಿಕ್ಕೆ ಎಷ್ಟು ಶ್ರಮ ವಹಿಸಿರ್ತಾರೆ, ಅದು ಎಷ್ಟು ಪವಿತ್ರವಾಗಿದೆ ಹಿಂದೂಗಳಿಗೆ ಏನು ಗೊತ್ತಿರ್ತಿರ್ಲಿಲ್ಲ. ದಾಳಿಕೋರವ್ರು ಬರ್ತಾ ಇದ್ರು, ಸುಮ್ಮನೆ ಹೊಡೆದಾಕ್ತಾ ಇದ್ದಿದ್ದು. ಅವ್ರಿಗೊಂದು ಮಾಹಿತಿ, ಕೆಟ್ಟ ಮಾಹಿತಿ, ಹಿಂದೂಗಳು ತಮ್ಮ ದೇವರುಗಳ ಅಡಿನಲ್ಲಿ ಬೆಳ್ಳಿ ಬಂಗಾರಗಳನ್ನ ಇಟ್ಟಿರ್ತಾರೆ ಅಂತ ಹೇಳಿ. ಹಾಗಾಗಿ ಎಷ್ಟೋ ವಿಗ್ರಹಗಳು ಭಗ್ನಗೊಂಡಿರೋದು ಇದೇ ಕಾರಣದಿಂದ. ಇದು ಅಂದಿನ ರಥ ತೇರು. ಈಗ ಅದನ್ನು ಮ್ಯೂಸಿಯಮ್ಮಲ್ಲಿ ಇಟ್ಟಿದ್ದಾರೆ. ಅಂದರೆ ಕೆಳದಿ ಅರಸರ ಕಾಲದ ರಥ ಆಗಿರೋದ್ರಿಂದ ಅದನ್ನು ಮ್ಯೂಸಿಯಮ್ಮಲ್ಲಿ ಇಟ್ಟಿದ್ದಾರೆ. ಈಗ ಹೊಸ ರಥ ಬೇರೆ ಇದೆಯಂತೆ. ಕೆಳದಿ ಅರಸರ ಮೂಲ ಪುರುಷ ಚೌಡಪ್ಪ ನಾಯಕ ಅಂತ ಹೇಳಿ, ಅವರು ಒಮ್ಮೆ ಭೂಮಿ ಅಗಿಯುವಾಗ ಬಂಗಾರ ಸಿಕ್ಕತ್ತೆ, ಅಂದರೆ 7 ಕೊಪ್ಪರಿಕೆ ಹೊನ್ನು ಸಿಕ್ಕತ್ತಂತೆ. ಆ ಹೊನ್ನಿನ ಜೊತೆಗೆ ಒಂದು ಬಂಗಾರದ ರಾಮೇಶ್ವರನ ವಿಗ್ರಹ ಸಿಕ್ಕತ್ತೆ. ಆ ಬಂಗಾರದ ಹೊನ್ನು ತಗೊಂಡು ಆ ದೇವರ ಅಪ್ಪಣೆಯಂತೆ ನೀನು ಒಂದು ರಾಜ್ಯ ಕಟ್ಟು ಅಂತ ಹೇಳಿದಾಗ ಈ ಚೌಡಪ್ಪ ನಾಯಕರು ಅಲ್ಲಿ ಕೆಳದಿ ನಾಯಕರಾಗಿ, ಅಂದ್ರೆ ನಾಯಕರ ವಂಶವನ್ನ ಸ್ಥಾಪನೆ ಮಾಡ್ತಾರೆ. ಅಲ್ಲಿಂದ ಶುರು ಆಗುತ್ತೆ ಕೆಳದಿ ವಂಶ. ಅದು ಈ ಚೌಡಪ್ಪ ನಾಯಕರಿಂದ ಹಿಡಿದು ವೀರಮ್ಮಾಜಿ ಅಲ್ಲಿವರೆಗೂ ಸಹ ಈ ಕೆಳದಿ ಸಂಸ್ಥಾನ ಇರುತ್ತೆ. ಆ ನಂತರ ಟಿಪ್ಪು ಆಳ್ವಿಕೆ ಬರುತ್ತೆ. ಕೆಳದಿ ಅರಸರ ಕಾಲದ್ದೇ ಇದು ವಿಗ್ರಹಗಳೆಲ್ಲ. ಆದರೆ ಒಂದೇ ಕಡೆ ಸಿಕ್ಕಂತಲ್ಲ, ಈ ಸುತ್ತಮುತ್ತ ಏನು ಪ್ರದೇಶ ಇವರು ಆಡಳಿತ ಮಾಡಿದ್ರು ಅಲ್ಲಿ ಬೇರೆ ಬೇರೆ ಊರುಗಳಲ್ಲೇ ಸಿಕ್ಕಂತಹ ವಿಗ್ರಹಗಳನ್ನೆಲ್ಲ ಇಲ್ಲಿ ಸಂಗ್ರಹ ಮಾಡಿದ್ದಾರೆ. ಇದು ತೂಕದ ತಕ್ಕಡಿ. ಇದು ರಾಚಮ್ಮ ದೇವಿ, ಬನಶಂಕರಿ ಬನದಮ್ಮ ಅಂತ ಕರೀತಾರೆ. ಅಲ್ಲೇ ಎಲೆಕುಂದಿ ಅನ್ನುವ ಒಂದು ಹಳ್ಳಿಯ ಗ್ರಾಮ ದೇವತೆ ಈಕೆ. ಇದು ಮೇಲಿರೋದು ತಾಮ್ರ ಶಾಸನ, ತಾಮ್ರದ ಲೆಟ್ರು. ಕೆಳಗಡೆ ಇರುವಂತಹದ್ದು ಶೃಂಗೇರಿ ಮಠಕ್ಕೆ ವೀರ ಚೆನ್ನಮ್ಮಾಜಿಯವರು ಕೊಟ್ಟಂತ ಬಂಗಾರದ ಒಂದು ಲಾಕೆಟ್. ಇದು ಬಂಗಾರದ ಲಾಕೆಟ್. ಶೃಂಗೇರಿ ಶಾರದಾಂಬೆ ಅಲ್ಲಿ ಅರ್ಚಕರು ಯಾರಿಗೋ ಇವರು ಕೊಟ್ಟಿದ್ರಂತೆ. ಇದು ಮಾರುತಿಪುರದ ಆಂಜನೇಯ, ಹೊಸನಗರದ್ದು. ಮತ್ತೆ ಕೆಳದಿ ಅರಸರು ಎಲ್ಲೆಲ್ಲಿ ಆಳ್ವಿಕೆ ಮಾಡಿದ್ರು, ಯಾವ್ಯಾವ ವಸ್ತುಗಳು ಮತ್ತೆ ಯಾವ್ಯಾವ ಒಂದು ಕಟ್ಟಿದ್ರು ದೇವಸ್ಥಾನ ಅಥವಾ ಡ್ಯಾಮ್ಗಳು, ಆ ಥರದ ಫೋಟೋಗಳನ್ನು ಸಹ ಅಲ್ಲಿ ಫ್ರೇಮ್ ಹಾಕಿ ಇಟ್ಟಿದ್ದಾರೆ. ಇದು ಗಡಿ ಮಾರಮ್ಮ ಅನ್ನುವ ಒಂದು ದೇವತೆ, ಆಕೆಯ ಪಾದುಕೆ.
ಇದು ರಾಚಮ್ಮ ದೇವಿ, ಬನಶಂಕರಿ, ಬನದಮ್ಮ ಎಲ್ಲ ಕರೀತಾರೆ. ಇದು ಕೆಳದಿ ಅರಸರು ಉಪಯೋಗಿಸಿದಂತಹ ಕತ್ತಿಗಳು. ಎಷ್ಟು ಉದ್ದುದ್ದ ಇದೆ ಅಲ್ವಾ ಫ್ರೆಂಡ್ಸ್, ಭಯನೇ ಆಗುತ್ತೆ ಇದನ್ನ ಹಿಡ್ಕೊಂಡು ಹೇಗೆ ಯುದ್ಧ ಮಾಡಿದ್ರು, ಹೇಗೆ ಸಾಯಿಸಿದ್ರು ಅಂತ. ಇದು ಜೈನ ಗುರು ರಿಪ್ಪನ್ಪೇಟೆಯಲ್ಲಿ ಸಿಕ್ಕಿದ್ದಂತೆ, ಅದನ್ನು ಸಹ ಮ್ಯೂಸಿಯಂ ಅಲ್ಲಿ ಇಟ್ಟಿದ್ದಾರೆ. ಈ ವಿಗ್ರಹದ ವಿಶೇಷತೆ ನೋಡಿ, ಹಾಗೆ ಅಬ್ಸರ್ವ್ ಮಾಡಿ. ತೊಟ್ಟಿಲು, ಮರದ ತೊಟ್ಟಿಲು. ಇವೆಲ್ಲ ರಥದ ಮುಖವಾಡಗಳು, ಸಪ್ತ ಮಾತೃಕೆಯರು. ಮಜ್ಜಿಗೆ ಕಡೆದು ಬೆಣ್ಣೆ ತೆಗಿತಾ ಇದ್ರಲ್ಲ ಆ ಕಡಗೋಲುಗಳು ಎಷ್ಟು ದೊಡ್ಡ ದೊಡ್ಡವಿದೆ ನೋಡಿ ಕಡಗೋಲುಗಳು. ಇದು ನೀರು ತುಂಬಿಡ್ತಾ ಇದ್ದಂಥ ಊಜಿಗಳು. ಇದು ತುಳಸಿ ಕಟ್ಟೆ. ಈ ತುಳಸಿ ಕಟ್ಟೆ ವಿಶೇಷ ಅಂದ್ರೆ ಇದರಲ್ಲಿ ಶಂಖ, ಚಕ್ರ, ಬ್ರಹ್ಮಾಂಡನೇ ಚಿತ್ರಿಸಿದ್ದಾರೆ. ಇದು ಹಿಂದೆ ಅವರೇ ಸ್ವ ಅಕ್ಷರದಿಂದ ಬರೆದಂತಹ ಲೆಟರ್ಗಳು, ಪತ್ರಗಳು. ಈ ಕೆಳದಿ ಅರಸರು ಅಥವಾ ಚೆನ್ನಮ್ಮಾಜಿ ಬರೆದಂಥದ್ದು, ಮತ್ತೆ ಇವರಿಗೆ ಮೈಸೂರು ದಿವಾನ್ರುಗಳು ಬರೆದಂತಹ ಪತ್ರಗಳು ಇವೆಲ್ಲ ಸ್ವ ಅಕ್ಷರದಲ್ಲಿದೆ ನೋಡಿ. ಇವೆಲ್ಲ ಕಾಯಿನ್ಗಳು, ದುಗ್ಗಾಣಿಗಳು ಅಂತ ಕರಿತಾ ಇದ್ರು. ದುಗ್ಗಾಣಿ ಎಂಬುದು ದುರ್ಜನ ಸಂಘ, ದುಗ್ಗಾಣಿ ಬಲು ಕೆಟ್ಟದಣ್ಣ. ಅಂದ್ರೆ ಹಣ, ಅವ್ರ ಕಾಯಿನ್ಗಳದು. ಅದು ಅಂದ್ರೆ ದುಗ್ಗಾಣಿ ಹಣ ಅನ್ನೋದು ತುಂಬಾ ಕೆಟ್ಟದು, ಮನುಷ್ಯನ ಕೆಡ್ಸುತ್ತೆ, ಸ್ನೇಹ ಕೆಡ್ಸುತ್ತೆ ಅಂತ ಅರ್ಥ ಅಷ್ಟೇ ದುಗ್ಗಾಣಿಗಳು.
ಇವೆಲ್ಲ ಅಂದೇ ಅಂದ್ರೆ ಕೆಳದಿ ಅರಸರ ಕಾಲದಲ್ಲಿದ್ದಂಥ ಪಂಚಾಂಗಗಳು. ಇವು ತಾಳೆಗರಿಗಳು. 2000 ಒರಿಜಿನಲ್ ತಾಳೆಗರಿಗಳಿದೆ ಇಲ್ಲಿ. ಎಷ್ಟು ನೀಟಾಗಿ ಬರೆದಿದ್ದಾರೆ ಅಂದ್ರೆ ಅಷ್ಟು ಚಿಕ್ಕ ತಾಳೆಗರಿನಲ್ಲಿ ಸ್ಪಷ್ಟವಾಗಿ ಚಿಕ್ಕ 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 ಅಕ್ಷರಗಳು, ಲೈನ್ ಅಕ್ಷರ, ಲೈನ್ ಅಂದ್ರೆ ಲೈನ್, ಎಲ್ಲೂ ಅಂಕು ಡೊಂಕು ಆಗಿಲ್ಲ ಅಕ್ಷರ, ಅಷ್ಟು ಚೆನ್ನಾಗಿ ಬರೆದಿದ್ದಾರೆ ತಾಳೆಗರಿನಲ್ಲಿ. ಅದ್ರ ವಿಶೇಷತೆ ಅಂದ್ರೆ ತಾಳೆಗರಿ ತುಂಬಾ ತೆಳು ಇರುತ್ತಂತೆ. ಸ್ವಲ್ಪ ಒತ್ತಿ ಬರೆದ್ರು ಸಹ ತಾಳೆಗರಿ ಹರಿದೋಗುತ್ತೆ. ಅಂತ ತಾಳೆಗರಿನಲ್ಲಿ ಅವರು ಎಷ್ಟು ಸ್ಪಷ್ಟವಾಗಿ ನೀಟಾಗಿ ಎರಡೂ ಬದಿ ಬರೆದಿದ್ದಾರೆ. ಅದು ತುಂಬಾ ವಿಶೇಷ. ಈ ತಾಳೆಗರಿಗಳಲ್ಲಿ ಏನು ರಾಮಾಯಣ ಇದೆ, ಮಹಾಭಾರತ ಇದೆ, ಇದು ಅದನ್ನ ಬರೆಯುವಂಥ ಪೆನ್ಗಳು ನೋಡಿ. ಇದು ಮಸಿ ಕುಟಿಕೆಗಳು, ಇಂಕ್ ಪಾಟ್ಸ್, ಮಸಿ ಕುಟಿಕೆಗಳು. ಈ ತಾಳೆಗರಿನಲ್ಲಿ ರಾಮಾಯಣ 3000 ಇದೆ ಅಂತ ತಾಳೆಗರಿ, ಸಾರಿ 2000 ಅಲ್ಲ. ರಾಮಾಯಣ, ಮಹಾಭಾರತ, ಯಂತ್ರ, ಮಂತ್ರ, ತಂತ್ರ, ಜ್ಯೋತಿಷ್ಯ ಎಲ್ಲ ಸಂಗ್ರಹ ಮಾಡಿದ್ದಾರೆ ಆ ತಾಳೆಗರಿನಲ್ಲಿ. ಪ್ರತಿಯೊಂದು ಇದೆ ನೋಡಿ ಆ ಬುಕ್ಕಲ್ಲಿ. ಇದು ಅಂದಿನ ಇಟ್ಟಿಗೆಗಳು, ಹೆಂಚುಗಳು, ನಾಡ ಹೆಂಚುಗಳು ಅಂತ ಕರೀತಾ ಇದ್ರು. ಆಮೇಲೆ ಅಂದಿನ ಇಟ್ಟಿಗೆಗಳ ಶೈಲಿಗಳು ನೋಡಿ, ಎಷ್ಟು ದೊಡ್ಡ ದೊಡ್ಡ ಇಟ್ಟಿಗೆಗಳು, ಚಪ್ಪಟೆ, ಅಗಲ ಇಟ್ಟಿಗೆಗಳು, ಹೆಂಚುಗಳು ಕೆಳದಿ ಅರಸರ ಕಾಲದ. ಇದು ಜಿಮ್ ಮೆಟೀರಿಯಲ್ಸ್ಗಳು, ಅಂದ್ರೆ ಗುಂಡುಗಳು, ತೂಕದ ಎತ್ತುತ್ತಾ ಇದ್ರಲ್ಲ ಜಿಮ್ ಮಾಡ್ಲಿಕ್ಕೆ ಇದು. ಮತ್ತೆ ಇದು ತುಪಾಕಿ ಗುಂಡುಗಳು, ಯಾರ್ದು ಅಂದ್ರೆ ಟಿಪ್ಪು ಕಾಲದಲ್ಲಿ ಈಗ ಇದಕ್ಕೆ ಗಂಧಕಗಳನ್ನ ಕೋಟಿಂಗ್ ಮಾಡ್ಬಿಟ್ಟು ತುಪಾಕಿ ಹಾರಿಸ್ತಾ ಇದ್ರಂತೆ. ಮಡಿಕೆಗಳ ಚೂರುಗಳು, ಮಡಿಕೆಗಳ ಚೂರುಗಳು ಇದೆಲ್ಲ ಅವತ್ತು ಉಪಯೋಗಿಸಿದಂಥ ಮಡಿಕೆಗಳು. ಇದು ಆಗ ಉಪಯೋಗಿಸ್ತಾ ಇದ್ರೆ ಪಗೋಡಗಳು ಅಂತ ಕರಿತಿದ್ರು. ಅವರ ಲಾಂಛನಗಳು, ಹಣದ ಲಾಂಛನಗಳು ಇವೆಲ್ಲ. ಅವ್ರದ್ದು ಶೀಲ್ ಅಂತ ಹೇಳ್ತಾರಲ್ಲ, ಆ ಶೀಲ್ ಲಾಂಛನಗಳು.
ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಇನ್ನೂ ಡೀಟೇಲ್ಸ್ ಇದೆ ಅಲ್ಲಿ. ಆಲ್ಮೋಸ್ಟ್ ಅದೆಲ್ಲ ತೆಗಿಯೋಕ್ಕೋದ್ರೆ ಹೆಚ್ಚು ಕಮ್ಮಿ 1 ಅವರ್ ಆಗುತ್ತೆ. ತುಂಬ ಚೆನ್ನಾಗಿದೆ. ದಯವಿಟ್ಟು ಶಿವಮೊಗ್ಗ ಡಿಸ್ಟಿಕ್ಕು ನೀವೇನು ಟೂರಿಸಮ್ ನೋಡ್ಲಿಕ್ಕೆ ಬಂದರೆ ಮಾತ್ರ ಕೆಳದಿ ದೇವಸ್ಥಾನ ಬಿಡಬೇಡಿ. ಅದ್ಭುತವಾದ ವಾಸ್ತುಶಿಲ್ಪ ಇದೆ ಅದರಲ್ಲಿ. ಹಾಗೆ ಈ ವಸ್ತು ಸಂಗ್ರಹಾಲಯನ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ನೀವು ಬಂದು ಇವಾಗ ಇದಕ್ಕಿಂತನೂ ಇನ್ನೂ ಚೆನ್ನಾಗಿದೆ ಬಂದು ನೀವು ನೋಡಿದ್ರೆ. ಬನ್ನಿ ನೋಡಿ. ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತಾ? ದಯವಿಟ್ಟು ಇಷ್ಟ ಆಯಿತು ಅಂದ್ಕೊಳ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನಿಮಗೆ ನನಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. Thank you so much.